ಎಲ್ಲ Pustaka Premiಗಳಿಗೆ ನಮಸ್ಕಾರಗಳು. ಕನ್ನಡದ ಭಗವದ್ಗೀತೆ ಎಂದೇ ಹೆಸರಾಗಿರುವ ಮಂಕುತಿಮ್ಮನ ಕಗ್ಗ ಯುಗದ ಕವಿ ಡಿ ವಿ ಜಿ ಗುಂಡಪ್ಪನವರು ಮೇರು ಕೃತಿಯಾಗಿದೆ. 61ನೆಯ ಕಗ್ಗ ಪ್ರೇಕ್ಷ ಪರಬ್ರಹ್ಮ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ತಾರ ಸಮೂಹದ ಆಚೆಯಿಂದ ತೇಲಿ ಬರುವ ಧ್ವನಿ, ಎದೆಯ ಗುಹೆಯಿಂದ ಮೂಡಿ ಬಂದ ಧ್ವನಿ, ಈ ಎರಡು ಧ್ವನಿಗಳು ನಮ್ಮಲ್ಲಿ ಒಂದುಗೂಡಿದರೆ ಸಾಕು, ಆಗ ಪರಬ್ರಹ್ಮನು ಸಾಕ್ಷಾತ್ಕಾರವಾಗುವುದು ಎನ್ನುತ್ತಾರೆ. 62ನೆಯ ಕಗ್ಗ ಅಸಮರ್ಥತೆ. ಡಿ ವಿ ಜಿ ಗುಂಡಪ್ಪನವರು ಇದರ ಬಗ್ಗೆ ಹೀಗೆ ಹೇಳುತ್ತಾರೆ: ಭೌತವಿಜ್ಞಾನಿಯು ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿಗಳ ಚಲನೆಯು ರೀತಿಯನ್ನು, ಚಲಿಸುವ ವೇಗ, ಶಕ್ತಿಗಳನ್ನು ಗುಣಿಸಿ ಹೇಳಬಲ್ಲನು. ಆದರೆ ಆತ ನಮ್ಮ ಪ್ರೀತಿ, ರೋಷಗಳನ್ನು ಅಳೆಯಲಾರನು. ಅಷ್ಟೇ ಅಲ್ಲ, ಕಣ್ಣಿಗೆ ಕಾಣದ ಚೇತನವನ್ನು ತಿಳಿಯಲಾರನು ಎನ್ನುತ್ತಾರೆ. 63ನೇ ಕಗ್ಗ ಒರಟು ಭಾಷೆ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಪರದ ಸತ್ವರೂಪವನ್ನು ಮಾನವರ ಭಾಷೆ ಯಥಾವತ್ತವಾಗಿ ವರ್ಣಿಸಲಾರದು. ಹಾಗೆಯೇ ನಮ್ಮೊಳಗಿನ ಭಾವನೆಗಳನ್ನು ಸಹ ಅದು ಅರಿಯಲಾರದು. ಪರಮ ಅನುಭವವನ್ನು ಅನುಭವಿಗಳ ಒಳಕಿವಿಗೆ ಭಾಷೆ ಮುಟ್ಟಿಸಲಾರದು. ಭಾಷೆಯ ಒರಟು ಸಾಧನವಷ್ಟೇ ಎನ್ನುತ್ತಾರೆ. 64ನೇ ಕಗ್ಗ ನಿತ್ಯ ಭೋಜನ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಮನದ ಅನುಭವ, ಭಾವ, ಸಂಭವಾದಿಗಳು ಎಂದು ಬತ್ತಲಾರವು. ಅವುಗಳನ್ನು ವಿಚಾರ ವಿಮರ್ಶೆಗಳ ಒನಕೆಯಿಂದ ಕುಟ್ಟಿದರೆ ತತ್ವವೆಂಬ ಅಕ್ಕಿ ದೊರಕುವುದು. ವಿವೇಚನೆಯಿಂದ ಬೇಯಿಸಿದರೆ ತತ್ವವೆಂಬ ಪಕ್ವಾನ್ನ ಲಭಿಸಿ ನಮಗೆ ದಿನ ಸತ್ಯದ ಆಹಾರವಾಗುವುದು ಎನ್ನುತ್ತಾರೆ. 65ನೆಯ ಕಗ್ಗ ಸಾಕ್ಷಾತ್ಕಾರ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಪುಸ್ತಕದಿಂದ ದೊರೆತ ಜ್ಞಾನ, ಶಿರದಲ್ಲಿ ಧರಿಸಿದ ಮಣಿ, ಚಿತ್ತದಲ್ಲಿ ಬೆಳೆದ ಜ್ಞಾನ, ಮರಧರಿಸಿದ ಹೂವು ಸಾಕ್ಷಾತ್ಕಾರವಾಗುವುದು ವೀಕ್ಷಣೆಯಿಂದ ಮಾತ್ರ, ಶಾಸ್ತ್ರೀಯತನದಿಂದಲ್ಲ ಎನ್ನುತ್ತಾರೆ. 66ನೇ ಕಗ್ಗ ಅರೆ ಬುದ್ಧಿವಂತಿಕೆಯ ಬಗ್ಗೆ ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ದೇವರ ಸೃಷ್ಟಿಯಲ್ಲಿ ರೂಪುಗೊಂಡ ಬಹುಭಾಗ ವ್ಯರ್ಥವೆಂದು ಎನಿಸುವುದು ಕ್ರಿಮಿ ಕೀಟಗಳ ಏಕೆ ಬೇಕಿತ್ತು? ಈ ರಚನೆಯ ಅರ್ಥವು ವ್ಯರ್ಥವೇ ಸರಿ. ಬ್ರಹ್ಮ ಆಲೋಚಿಸದೆ ಮಾಡಿದ ವ್ಯರ್ಥ ಸೃಷ್ಟಿ ಎಂದು ನಾವು ಭಾವಿಸಿದರೆ ಅದು ಅರೆ ಬುದ್ಧಿವಂತಿಕೆ ಯಷ್ಟೇ ಎನ್ನುತ್ತಾರೆ. 67ನೆಯ ಕಗ್ಗ ಕಠಿಣ ಸಮಸ್ಯೆ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಸೃಷ್ಟಿಕರ್ತನು ರೂಪಿಸಿದ ಲಿಪಿಯಲ್ಲಿ ನಮ್ಮದು ಇಲ್ಲ. ನಮ್ಮ ಗಮನಕ್ಕೆ ಬಂದಿರುವುದು ಅದರಲ್ಲಿ ಒಂದು ಎಳೆ ಮಾತ್ರ. ಇಷ್ಟಕ್ಕೆ ನಾವು ಲಾಭ ನಷ್ಟದ ಲೆಕ್ಕಾಚಾರ ಹಾಕುವುದು ಅದೊಂದು ಅತಿ ಕಠಿಣದ ಸಮಸ್ಯೆಯಾಗಿದೆ ಎನ್ನುತ್ತಾರೆ. 68ನೆಯ ಕಗ್ಗ ಬಾಳು ರಹಸ್ಯ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ನಾವು ಕಂಡ ಬೆಳಕು ಅರ್ಧವಷ್ಟೇ, ದೊರೆತ ಸುಳಿವು ಕೂಡ ಅರ್ಧ, ಇನ್ನು ತಿಳಿದಿರುವ ತಿಳಿವು ಕೂಡ ಅರ್ಧವೇ. ಉಳಿದರ್ಧ ಅರಿಯುವ ತನಕ ಪರಿಪೂರ್ಣತೆಯು ದೊರಕಲಾರದು. ಸೃಷ್ಟಿಯ ಪೆಟ್ಟಿಗೆಯೊಳಗೆ ಗುಟ್ಟನ್ನು ಹೇಳಬಾರದು, ಬಾಳು ಎಲ್ಲ ರಹಸ್ಯವಾದದ್ದು ಎನ್ನುತ್ತಾರೆ.
69ನೆಯ ಕಗ್ಗ ಪಕ್ವತೆ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ, ನಾವು ಹೆಸರನ್ನೇ ತಿಳಿಯದ ಗಿಡಗಳಲ್ಲಿ ರಸ ಗಂಧಗಳು ಇರುವುದಿಲ್ಲವೇ? ಇದ್ದೇ ಇರುತ್ತವೆ. ಬಿಸಿಲ ಕಿರಣಗಳ ಸೋಕಿ ಪಕ್ವತೆಗೊಳಿಸಿದರೆ ಸುಗಂಧ ತಾನಾಗಿಯೇ ಹೊರಹೊಮ್ಮುತ್ತದೆ. ಆಗ ಗಾಳಿ ದಿಕ್ಕು ದಿಕ್ಕುಗಳಿಗೆ ಕೊಂಡೊಯ್ದು ಹರಡುತ್ತದೆ. ಈ ಗುಣಧರ್ಮವನ್ನು ನಾವು ತಿಳಿದಿದ್ದೇವೆಯೇ ಎನ್ನುತ್ತಾರೆ. 70ನೆಯ ಕಗ್ಗ ರಸತಂತ್ರ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ, ಭೂಮಿ ತಾಯಿ ಮಡಿಲಲ್ಲಿ ಕವಿದ ರಸವಾಸನೆಗಳೆಲ್ಲ ಆವಿಯಾಗಿ ಮುಗಿಲನ್ನು ಸೇರುವವು. ನಂತರ ಮಳೆಯಾಗಿ ಮತ್ತೆ ಇಳಿಗೆ ಸುರಿಯುವವು. ಚೆಲುಮೆ ಬಾವಿಗಳಲ್ಲಿ ಒಮ್ಮೆ ಮಾನವರನ ಹೊಟ್ಟೆ ಸೇರುವುದು. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ Pustaka Premiಗಳಿಗೂ ತುಂಬು ಹೃದಯದ ಧನ್ಯವಾದಗಳು.